ಏನೇ ಬರಲಿ.
Welcome back to my YouTube channel. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾನು ಆರಾಮಿದ್ದೀನಿ. ಭಾಳ ದಿವಸ ಆಯ್ತು ನಿಮ್ಮ ಜೊತೆ ಮಾತಾಡಿಲ್ಲ, ವ್ಲಾಗ್ಸ್ ಮಾಡಿಲ್ಲ. ಲಾಸ್ಟ್ ವ್ಲಾಗ್ ನಾನು ಒಂದು 4-5 ಡೇಸ್ ಬ್ಯಾಕ್ ಹಾಕಿದ್ದೆ ಅನ್ಸುತ್ತೆ, ಮತ್ತೆ ಹಾಕಿಲ್ಲ. ಇನ್ಮೇಲಿಂದ ವ್ಲಾಗ್ಸ್ ಡೈಲಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎಸ್, ಇನ್ನೊಂದು ಗುಡ್ ನ್ಯೂಸ್ ಅಂತ ಹೇಳಿದ್ದೆ ಲಾಸ್ಟ್ ವಿಡಿಯೋದಾಗ. ಏನು ಒಂದು ಹೊಸ ಸ್ಟಾರ್ಟಪ್ ಮಾಡಾತೀನಿ, ಏನು ಅಂತಂದು ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಅದು ನೆಕ್ಸ್ಟ್, ಇದ್ರಕಿನ್ನ ನೆಕ್ಸ್ಟ್ ವಿಡಿಯೋ ಇವತ್ತು ಹೇಳ್ತೀನಿ. ಇದ್ರಕಿನ್ನ ನೆಕ್ಸ್ಟ್ ವಿಡಿಯೋದಾಗ ಅದನ್ನು ತೋರಿಸೇ ಬಿಡ್ತೀನಿ ನಿಮ್ಗೆ. ಏನು ಅಂತಂದ್ರೆ, ನಾನೊಂದು ಹೊಸಾದ ಸ್ಯಾರಿ ಬಿಸ್ನೆಸ್ ಮಾಡತ್ತೀನಿ. ಎಷ್ಟು ದಿವಸದ ಕನಸು, ನನ್ನ ಡ್ರೀಮ್ ಇವತ್ತು ಫುಲ್ಫಿಲ್ ಆಗತೈತಿ. ಆರ್ಡರ್ ಕೊಟ್ಟೇನಿ, ನಾಳೆ ಬರುತ್ತದು. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ವಿಡಿಯೋಸ್ ಮುಖಾಂತರ. ಸ್ಯಾರೀಸ್ ಯಾವ ರೀತಿ ಬರ್ತಾವು, ಏನು ಎತ್ತ ಅನ್ನೋದು ಶೇರ್ ಮಾಡ್ಕೋತೀನಿ. ಸ್ಮಾಲ್ ಬಿಸ್ನೆಸ್, ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡೀನಿ, ಏನು ಎತ್ತ ಅಂತ ಹಂಗೆ ಮುಂಬರುವ ವಿಡಿಯೋಸ್ನಾಗ ಹೇಳ್ಕೊತ ಹೋಗ್ತೀನಿ. ಸೊ ನೀವೆಲ್ಲ ನಂಗೆ ಸಪೋರ್ಟ್ ಮಾಡಬೇಕು ನನ್ನ ಸ್ಮಾಲ್ ಬಿಸ್ನೆಸ್ಗೆ. ಗೊತ್ತಿಲ್ಲ ಹೆಂಗೆ ಆಗ್ತೈತಿ ಅಂತಂದು, ಬಟ್ ಚಲೋ ತಂಗೆ ಆಗ್ತೈತಿ ಅಂತ ನಾನು ಅಂದ್ಕೊಂಡೇನಿ. ನಿಮ್ಮ ಬ್ಲೆಸ್ಸಿಂಗ್ ನನ್ನ ಮೇಲೆ ಇರಬೇಕು. ಅದನ್ನು ಹೇಳೋಕೆ ನಾನು ವೇಟ್ ಮಾಡತ್ತಿದ್ದೆ, ಬಟ್ ಅದು ಕನ್ಫರ್ಮ್ ಆದಮೇಲೆ ಹೇಳಬೇಕಂತಂದು. ಸೊ ನಾನು ಹೇಳಿರಲಿಲ್ಲ ನಿಮ್ಗೆ. ಸೊ ಈಗ ಕನ್ಫರ್ಮ್ ಆಗೈತಿ, ಆರ್ಡ್ರ್ ಕೊಟ್ಟೀನಿ. ಇವಾಗ ಆಲ್ರೆಡಿ ಅದು ಪ್ರಾಡಕ್ಟ್ ಆನ್ the way ಐತಿ. ನಾಳೆ ನನ್ನ ಕೈಗೆ ರೀಚ್ ಆಗ್ಬೋದು. ರೀಚ್ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ. ಯಾಕಂದ್ರೆ ಬೇಜಾರಾದಾಗ, ಖುಷಿ ಆದಾಗ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದೊಂದು ನನ್ನ ಮೈಲ್ ಸ್ಟೋನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ನಂಗೆ ಭಾಳ ಆಸೆ ಐತಿ. ಇವೆಲ್ಲ ನನ್ನ ಸಣ್ಣ ಸಣ್ಣ ಒಂದು ಜರ್ನಿ ಏನೈತಲ್ಲ, ಅದನ್ನೆಲ್ಲ ಒಂದು ಡಾಕ್ಯುಮೆಂಟ್ ರೀತಿ ಒಳಗೆ ನಾನು ಸೇವ್ ಮಾಡಿ ಇಡಬೇಕಲ್ಲ. ಸೊ ಅದಕ್ಕೆ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮನ್ನು ನಾನು ಯೂಸ್ ಮಾಡ್ಕೊಳತ್ತೀನಿ. ಮುಂದೆ ಫ್ಯೂಚರ್ನಾಗ ನಾವು ನೋಡುವಾಗ ಖುಷಿ ಆಗ್ತೈತಿ, ಅವಾಗ ನಾವು ಹಿಂಗೆ ಒಂದು ಸಣ್ಣ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡಿದ್ವಿ, ಅವಾಗ ಹಿಂಗಿದ್ವಿ ಅಂತಂದು. ಸೊ ಅದಕ್ಕಾಗಿ ಇವಾಗ ನೆಕ್ಸ್ಟ್ ಅದು ಒಂದು ಸ್ಟಾಕ್ ಬಂದಾಗ ವಿಡಿಯೋಸ್ ಮಾಡಿ ತೋರಿಸ್ತೀನಿ. ನಿಮಗೂ ಯಾವುದಾದ್ರೂ ಸ್ಯಾರಿ ಇಷ್ಟ ಆದರೆ ನೀವು ಬೈ ಮಾಡಬಹುದು. ಬರ್ರಿ, ಮತ್ತು ಮುಂದೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಇವಾಗ ಮನೆಯಲ್ಲಿದ್ದ ಎಲ್ಲ ಕೆಲಸನೂ ಆಲ್ಮೋಸ್ಟ್ ಕಂಪ್ಲೀಟ್ ಆಗೈತಿ. ಕ್ಲಿಯರಿಟಿ ಬರತ್ತಿಲ್ಲ. ಇದೇನಪ್ಪ ಅಂತಂದರೆ ರ್ಯಾಕ್, ಅದಕ್ಕೆ ಸ್ವಲ್ಪ ಪೇಂಟ್ ಮಾಡಿದ್ವಿ, ಅದಕ್ಕೆ ಗಾಳಿಗೆ ಇಟ್ಟೇವಿ. ಸೊ ಮತ್ತು ಇದೇನಪ್ಪ ಹಿಂದೆ ಹಿಂಗೆ ಇಟ್ಕೊಂಡಾರ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಅದೇ ಫ್ರೆಂಡ್ಸ್, ಹೇಳಾತ್ನಲ್ಲ, ನನ್ನ ಎಷ್ಟು ದಿವಸದ ಕನಸು ಇವತ್ತು ನನಸಾಗೋ ಟೈಮ್ ಬಂದೇ ಬಿಡ್ತು. ಎಲ್ಲ ಹೌಸ್ ವೈಫ್ಸ್ಗೂ ಒಂದು ಆಸೆ ಇರುತ್ತೆ, ನಮ್ಮದೇ ಓನಾಗಿ ಏನಾದರೂ ವರ್ಕ್ ಇರಬೇಕು ಅಥವಾ ಜಾಬ್ ಇರಬೇಕು ಅಂತಂದು.
ನನಗೊಬ್ಬಳಿಗೆ ಈ ರೀತಿ ಅಂತ ನಾನು ಅಂದ್ಕೊಳತ್ತಿದ್ದೆ. ಬಟ್ ನನಗೆ ಅನ್ನಿಸ್ತು ತುಂಬ ವಿಡಿಯೋಸ್ ನೋಡಿದ ಮೇಲೆ, ಇಲ್ಲ, ತುಂಬ ಜನಕ್ಕೆ ನೀಡ್ ಐತಿ. ಯಾಕಂದ್ರೆ ಮನೆಯೊಳಗೆ ಕೂತ್ಕೊಂಡು ಇನ್ನೊಬ್ಬರ ಅಮೌಂಟ್ ಮನಿಯಲ್ಲಿ ನಾವು ಲೈಫ್ನ ಲೀಡ್ ಮಾಡ್ಕೊಳತ್ತೀವಿ ಅಂದಮೇಲೆ ಸ್ವಲ್ಪ ಅಪ್ಸ್ ಡೌನ್ಸ್ ಇದ್ದೇ ಇರ್ತೈತಿ. ಯಾಕಂದ್ರೆ ಅದನ್ನು ನಾನು ಕ್ಲಿಯರಾಗಿ ಅನ್ಭವ್ಸೇನಿ, ಎಷ್ಟು ನೋವಾಗುತ್ತೆ, ಎಷ್ಟು ಇದಾಗುತ್ತೆ ಅಂದ್ರೆ. ಯಾಕಂದ್ರೆ ನಾನು ಫಸ್ಟು ಜಾಬ್ ಮಾಡುವಾಗ ನನ್ನ ಕೈಲಿ ಎಷ್ಟು ಅಮೌಂಟ್ ಇರ್ತಿತ್ತು, ನನ್ನ ಪರ್ಸ್ನಲ್ ಖರ್ಚಿಗೆ ನಾನು ಯೂಸ್ ಮಾಡ್ಕೊತಿದ್ದೆ. ಆಫ್ಟರ್ that ನನ್ನ ಮ್ಯಾರೇಜ್ ಆದಮೇಲೆ ಯಾವುದೇ ಒಂದು ಇನ್ಕಮ್ ಸೋರ್ಸ್ ಇಲ್ಲ. ಪ್ರತಿಯೊಂದಕ್ಕೂ ಈವನ್ ನನ್ನ ಒಂದು ಕರೆನ್ಸಿ 250 ರುಪೀಸ್ ಇದು ಕರೆನ್ಸಿ ಹಾಕಿಸ್ಕೊಳ್ಳೋಕ್ಕೂ ನಾನು ನನ್ನ ಹಸ್ಬೆಂಡ್ ಕಡೆನೇ ಇಸ್ಕೋಬೇಕಾಗಿತ್ತು. ಅದೊಂಥರ ನಾನು ಅವ್ರ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದೆ, ಎಲ್ಲದಕ್ಕೂ ಅವ್ರಿಗೆ ಕೇಳೋದು ಹಿಂಗೆ ಆಗ್ಬಿಟ್ಟಿತ್ತು. ಸೊ ಆವಾಗ ನನಗೂ ಒಂಥರ ಬೇಜಾರಾಗ್ತಿತ್ತು, ಏನಪ್ಪ ಇದು ನನ್ನ ಲೈಫ್ ಹಿಂಗಾಗಿ ಹೋಗ್ಬಿಡ್ತಲ್ಲ, ನಾನು ಒಂದೇನಾದರೂ ಇಂಡಿಪೆಂಡೆಂಟ್ ಆಗಿರಬೇಕು ಅನ್ನೋದು. ಆವಾಗ ನಾನು ಮೀಶೋ ಸ್ಟಾರ್ಟ್ ಮಾಡಿಕೊಂಡೆ. ಮೀಶೋದಾಗ ರೀಸೆಲ್ಲಿಂಗ್ ವರ್ಕ್ ಮಾಡ್ತಿದ್ದೆ. ಅದರಿಂದ ಒಂದು 200, 100, 150 ಹಿಂಗೆ ಅರ್ನ್ ಮಾಡ್ತಿದ್ದೆ. ಅದರಲ್ಲೇ ಖುಷಿ ಪಡ್ತಿದ್ದೆ ನಾನು. ಸೊ ಅದ್ರೊಳಗೆ ಸ್ವಲ್ಪ ಅಮೌಂಟ್ ಏನೋ ಬರ್ತಿತ್ತು, ಅದ್ರೊಳಗೆ ನಡ್ಕೊಂಡು ಹೋಗ್ತಿತ್ತು. ಅದಾದಮೇಲೆ ನನ್ಗೆ ಹೋಲ್ಸೇಲರ್ ಸಿಕ್ಕರು. ಅವರಿಂದ ನಾನು ಇನ್ಸ್ಟಾಗ್ರಾಮ್ ಪೇಜ್ ಕ್ರಿಯೇಟ್ ಮಾಡಿಕೊಂಡು ಅದನ್ನು ಬೆಳೆಸಿ ಅದ್ರೊಳಗೆ ವಿಡಿಯೋಸ್ ಎಲ್ಲ ಮಾಡ್ಕೊಂಡು, ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿ, ಪೋಸ್ಟ್ ಎಲ್ಲ ಅಪ್ಲೋಡ್ ಮಾಡಿ, ಕೊಲಾಬ್ರೇಷನ್ ಮಾಡಿ, ಪ್ರಮೋಷನ್ ಮಾಡಿಸಿ, ನನ್ನ ಪೇಜ್ನ ಒಂದು ತಕ್ಕ ಮಟ್ಟಿಗೆ ನಿಂದಿರ್ಸಿದ್ದೆ ತಂದು. ಅದ್ರೊಳಗೆ ನಾನು ಭಾಳ ಅರ್ನ್ ಮಾಡ್ತಿದ್ದೆ. ಮಂತ್ಲಿ ಒಂದು 5,000, 10,000ವರೆಗೂ ಅರ್ನ್ ಮಾಡ್ತಿದ್ದೆ. ಅನ್ಫಾರ್ಚುನೇಟ್ಲಿ ಅದು ಕೂಡ ಹೋಯಿತು, ಯಾರು ಕಣ್ಣು ಬಿತ್ತೋ ಗೊತ್ತಿಲ್ಲ. ಅದೂ ನಂದು ಪೇಜ್ ಹೋಗ್ಬಿಡ್ತು. ಬೇಜಾರಾಯ್ತು, ಸಖತ್ ಬೇಜಾರಾಯ್ತು. ಯಾಕಂದ್ರೆ ನಾನು ಆ ಪೇಜನ್ನು ಬೆಳೆಸಬೇಕು ಅಂತಂದ್ರೆ ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ ಫ್ರೆಂಡ್ಸ್. ಗೊತ್ತಿರ್ಬೋದು ನಿಮ್ಗೆ ರೀಸೆಲ್ಲಿಂಗ್ ವರ್ಕ್ ಎಷ್ಟು ಕಷ್ಟ ಇರುತ್ತೆ ಅಂತಂದ್ರೆ. ಇವಾಗ ಯಾರೂ ನಮ್ಗೆ ನಂಬಿ ದುಡ್ಡು ಹಾಕಂಗಿಲ್ಲ. ಒಂದು ಸಾರಿ ತೊಗೋಬೇಕು, ಕ್ಯಾಶ್ ಆನ್ ಡೆಲಿವರಿ ಕೇಳ್ತಾರೆ. ಸೊ ಆನ್ಲೈನ್ ಪೇಮೆಂಟ್ ಮಾಡಿ ಯಾರೂ ತೊಗೊಳಕ್ಕೆ ಮುಂದೆ ಬರೋಂಗಿಲ್ಲ. ಅದನ್ನು ನಾವು ಅದನ್ನು ಟ್ರಸ್ಟ್ ಮಾಡಿಕೊಂಡು ಆ ಟ್ರಸ್ಟ್ನ ನಾವು ಉಳಿಸ್ಕೊಂಡು ಆ ಪೇಜ್ನ ನಾನು ಬೆಳೆಸಿದ್ದೆ, ಅದು ಹೋಗ್ಬಿಡ್ತು. ಸೊ ಇವಾಗ ಇನ್ನೊಂದು ಪೇಜ್ ಕ್ರಿಯೇಟ್ ಮಾಡತ್ತೀನಿ. ಅದ್ರ ಜೊತೆಗೆ ನಾನು ನನ್ನ ಹ್ಯಾಂಡ್ ಸ್ಟಾಕ್ ತಂದು ಮನೇಲಿ ಇಟ್ಕೊಂಡು ಅರ್ನ್ ಮಾಡಬೇಕು ಅಂತಂದು ಪ್ಲ್ಯಾನ್ ಮಾಡ್ಕೊಳತ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕೇ ಬೇಕು ಫ್ರೆಂಡ್ಸ್. ಯಾಕಂದ್ರೆ ನಂಬಿದ ದೇವರು ಕೈ ಬಿಡೋಂಗಿಲ್ಲ. ನಾನು ರಾಯರನ್ನ ನಂಬೀನಿ, ಸೊ ಅವರು ನನ್ನ ಕೈ ಬಿಡೋಂಗಿಲ್ಲ. ಮತ್ತು ಮೇಯ್ನ್ ಪಾಯಿಂಟ್ ನಿಮ್ಮನ್ನೆಲ್ಲರನ್ನೂ ನಂಬೀನಿ, ನೀವು ನನ್ನ ಕೈ ಬಿಡೋಕೆ ಹೋಗಬೇಡ್ರಿ, ಸಪೋರ್ಟ್ ಮಾಡಿರಿ ಆಯಿತಾ. ಭಾಳ ಬೇಜಾರಾಗ್ತೈತೆ ನನಗೆ, ಯಾಕಂದ್ರೆ ನಮ್ಮ ಲೈಫ್ನ ನಾವು ಲೀಡ್ ಮಾಡ್ಕೊಳಕ್ಕೆ ಕಷ್ಟಪಡಬೇಕು. ಇವಾಗ ನಾವು ಕಷ್ಟಪಟ್ಟರೆ ಮುಂದೆ ನಾವು ಒಂದು ಹಂತಕ್ಕೆ ಬಂದಾಗ ನಾವು ಖುಷಿಯಾಗಿರೋಕ್ಕೆ ಸಾಧ್ಯ. ಇವಾಗಲೇ ನಾವು ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಲೈಫ್ನ, ಏನಪ್ಪ ನನ್ನ ಹಸ್ಬೆಂಡ್ ದುಡಿತಾರೆ ನನ್ನ ಸಂಬಂಧ, ನಾನು ಯಾಕೆ ದುಡಿಬೇಕು, ನನ್ನ ಹಸ್ಬೆಂಡ್ ದುಡ್ಡಲ್ಲಿ ಆರಾಮಾಗಿ ಮಜಾ ಮಾಡಿದ್ರೆ ಆಯ್ತಲ್ಲ, ನಾನು ದುಡಿದ್ರೆ ನನ್ನ ಸ್ವಾಭಿಮಾನ ಹೋಗ್ತೈತಿ, ನನಗೆ ಅಸಹ್ಯ ಆಗ್ತೈತಿ ಅನ್ನೋ ಸೀನೆಲ್ಲ ಇಲ್ಲ ಇಲ್ಲ ಫ್ರೆಂಡ್ಸ್. ನನಗೆ ಯಾವಾಗಾದ್ರೂ ಅಷ್ಟೇ ನಾನು ನನ್ಗೆ ಕೆಲವೊಬ್ರು ಹೇಳ್ತಾರೆ, ಏ ನಿನ್ನ ಗಂಡ ಅದಾನಲ್ಲ, ನೀನು ಯಾಕೆ ದುಡಿತಿ, ಇಷ್ಟೆಲ್ಲ ಕಷ್ಟ ಯಾಕೆ ಪಡ್ತೀನಿ ನೀನು ಅಂತಂದು ಕೇಳ್ತಾರೆ. ಬಟ್ ರಾಂಗ್. ನಾವು ಬರೋದು ಒಬ್ಬರೇ, ಹೋಗೋದು ಒಬ್ಬರೇ, ನಡುವು ಬಂದಾಗ ಈ ರೀತಿ ಇರುತ್ತೆ. ಸೊ ನಾವು ಎಲ್ಲದಕ್ಕೂ ಅವ್ರ ಮೇಲೆ ಡಿಪೆಂಡ್ ಆಗಬಾರ್ದು. ನಮ್ಮದೇ ಒಂದು ಓನ್ ಐಡೆಂಟಿಟಿನ ಕ್ರಿಯೇಟ್ ಮಾಡ್ಕೋಬೇಕು. ಹೆಣ್ಮಕ್ಳು ಅಂದ್ರೆ ಬರೀ ಮನೆಯಲ್ಲಿ ಬಾಂಡೆ ತೊಳ್ಕೊಂಡು, ಬಟ್ಟೆ ಒಕ್ಕೊಂಡು, ಮಕ್ಕಳನ್ನ ನೋಡಿಕೊಂಡು, ಅವ್ರಿಗೇನೆ ಅವ್ರನ್ನ ಜೋಪಾನ ಮಾಡ್ಕೊಂಡು ಇರೋದಷ್ಟೇ ಅಲ್ಲ ಫ್ರೆಂಡ್ಸ್. ನಮ್ಮದು ಒಂದು ಓನ್ ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೋಬೇಕು. ಏನಾದರೂ ಒಂದು ಸಾಧನೆ ಮಾಡ್ಬೇಕು ಅನ್ನೋದು ನಮ್ಮ ತಲೆ ಒಳಗೆ ಇರಬೇಕು. ಸೊ ನಂಗೆ ಯಾವಾಗ್ಲೂ ಇದು ಒಂಥರ ನಂಗೆ ಖುಷಿ ಆಗ್ತೈತಿ. ಯಾಕಂದ್ರೆ ನನ್ನ ದುಡ್ಡಲ್ಲಿ ನಾನು ಏನಾದರೂ ಒಂದು ಬೈ ಮಾಡಿದ್ರೆ ನಂಗೆ ಎಷ್ಟು ಖುಷಿ ಆಗ್ತೈತಪ್ಪ, ನಾನು ದುಡ್ದಿದ್ದ ದುಡ್ಡಲ್ಲಿ ತೊಗೊಂಡೆ ನಾನು ಅನ್ನೋದು. ಸೊ ಇನ್ನೊಬ್ಬರು ಹಂಗಲ್ಲ ನಾವು ಇದ್ದಾಗ ಅವ್ರು ಯಾವತ್ತಾದರೂ ಟೈಮ್ ಬಂದಾಗ ನಮ್ಗೆ ಅಂದು ತೀರಿಸ್ಕೊಂಡೆ ತೀರಿಸ್ಕೊತಾರೆ. ಸೊ ನಮ್ಮ ದುಡ್ಡಲ್ಲಿ ನಾವು ತೊಗೊಂಡು ನಾವು ಮಜಾ ಮಾಡಿದ್ರೆ ಯಾರಿಗೂ ಹೆದರಬೇಕಾಗಿರಂಗಿಲ್ಲ. ಸೊ ಇದಕ್ಕೆ ನೀವು ಒಪ್ಕೊತೀರ ಅಲ್ವಾ? ನಾನು ಒಪ್ಕೊತೀನಿ ಇದಕ್ಕೆ. ಸೊ ಅದಕ್ಕಾಗಿ ನೀವು ಹೆಣ್ಮಕ್ಳು ಏನಾದರೂ ಒಂದು ಮಾಡಿರಿ. ಹಾಗಂತ ನಾನು ನೀವು ಬಿಸ್ನೆಸ್ ಮಾಡಿರಿ ಅಂತ ಹೇಳಲ್ಲ. ನಿಮ್ಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಐತಿ, ಇವಾಗಂತೂ ಟೆಕ್ನಾಲಜಿ ಭಾಳ ಮುಂದುವರ್ದೈತಿ, ಹೆಣ್ಮಕ್ಳು ಯಾವುದ್ರಲ್ಲೂ ಕಮ್ಮಿ ಇಲ್ಲ. ಸೊ ಎಲ್ಲನೂ ಚಲೋ ಐತಿ ಇವಾಗ. ಸೊ ಯೂಟ್ಯೂಬ್ ಐತಿ, ಗೂಗಲ್ ಐತಿ, ಅದ್ರ ಮೂಲಕ ನೀವು ನೋಡಿ ಕಲ್ತ್ಕೊಂಡು ಮಾಡಬಹುದು. ಸೊ ಟೈಲ್ರಿಂಗ್ ಮತ್ತು ಆರಿ ವರ್ಕ್, ಮೆಹಂದಿ ಡಿಸೈನ್, ಮತ್ತು ಏನೇನೋ ಜಗ್ಗ ಕುಕ್ಕಿಂಗ್, ಕ್ರಾಫ್ಟ್ ವರ್ಕ್, ಪೇಂಟಿಂಗ್ ಭಾಳ ಜನ, ಮತ್ತೇನದು ಹೋಮ್ ಆರ್ಗನೈಸೇಷನ್ ಮಾಡೋದು ಭಾಳ ಜನ ಮಾಡ್ತಾರೆ. ಸೊ ನೀವು ಅದ್ರೊಳಗೆ ಇಂಟ್ರೆಸ್ಟ್ ಇದ್ದರೆ ಸೊ ನೀವು ಟ್ರೈ ಮಾಡ್ಬೋದು. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಮಾಡ್ಬೋದು. ಅವ್ರು ಹಿಂಗೆ ಅನ್ಕೊತಾರೆ, ಇವ್ರು ಹಂಗೆ ಅನ್ಕೊತಾರೆ, ಏ ನಂಗೆ ಅಸಹ್ಯ ಆಗ್ತೈತಿ ಅನ್ಕೊಂತ ಕುಂತ್ರೆ ನಾವು ಜೀವನ್ದಾಗ ಏನು ಮಾಡೋಕ್ಕೂ ಸಾಧ್ಯ ಆಗಂಗಿಲ್ಲ ಫ್ರೆಂಡ್ಸ್. ಮುಂದೆ ನಾವು ಏನಾದರೂ ಒಂದು ಕೆಲಸ ಸ್ಟಾರ್ಟ್ ಮಾಡಿದಾಗ ನಮ್ಮನ್ನು ನೋಡಿ ನಕ್ಕೋರು ಮುಂದೆ ನಾವು ಅದ್ರೊಳಗೆ ಸಕ್ಸಸ್ ಸಿಕ್ಕಾಗ ನಮ್ಮನ್ನು ನೋಡಿ ಅವರೇ ಓ ಚಲೋ ಆತು ನೋಡು ಅಂತ ಹೇಳೋಂಗೆ ನಾವು ಮಾಡ್ಕೋಬೇಕು. ಸೊ ನಾನು ಈ ವಿಡಿಯೋ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನನ್ನ ನೋಡಿ ಯಾರು ಏನು ಅಂದ್ಕೊಂಬಿಡ್ತಾರೋ, ನನ್ನ ನೋಡಿ ನಗ್ತಾರೋ ಏನೋ ಅಂತ ನಾನು ಭಾಳ ಅನ್ಕೊತಿದ್ದೆ. ನನ್ನ ಹಸ್ಬೆಂಡ್ ಅಂದರು, ಯಾಕಂದ್ರೆ ನನ್ನ ಹಸ್ಬೆಂಡ್ ನನ್ಗೆ ಭಾಳ ಸಪೋರ್ಟ್ ಮಾಡ್ಯಾರ, ಅವ್ರಿಗೆ ಎಷ್ಟು thanks ಹೇಳಿದರೂ ಸಾಲಂಗಿಲ್ಲ. ಅವರು ನಂಗೆ ಹೇಳಿದರು, ನೀ ಯಾರು ಏನಂದರೂ ತಲೆ ಕೆಡಿಸ್ಕೊಬೇಡ, ನೀನೇನು ಕೆಟ್ಟದ್ದು ಮಾಡಾತಿಲ್ಲ ಇಲ್ಲಿ, ಮಾಡು ನೀನು, ನಾಳೆ ನಿಂಗೆ ಒಂದು ಒಳ್ಳೆಯ ಪೊಸಿಷನಿಗೆ ಬಂದಾಗ ಅವರೇ ನಿಂಗೆ ಅಪ್ರಿಷಿಯೇಟ್ ಮಾಡ್ತಾರೆ. ಸೊ ನಿನ್ನ ಕರ್ತವ್ಯ ನೀನು ಬಿಡಕ್ಕೆ ಹೋಗಬೇಡ, ನೀನು ಮಾಡು ಅಂತ ನನಗೆ ಅವ್ರು ಸಪೋರ್ಟ್ ಮಾಡಿದರು. ಅಷ್ಟೇ ಸಾಕು ನನಗೆ. ನನಗೆ ಯಾರ ಸಪೋರ್ಟು ಬೇಡ ಫ್ರೆಂಡ್ಸ್, ನನ್ನ ಗಂಡ ಒಬ್ಬರು ನನ್ನ ಹಿಂದೆ ಇದ್ದರೆ ಸಾಕು, ನಾನು ಏನು ಬೇಕಾದರೂ ಮಾಡ್ತೀನಿ. ಸೊ ಅವರು ಕೂಡ ನನ್ಗೆ ಇನ್ನೂವರೆಗೂ ನಾನು ಏನು ಮಾಡ್ತೀನಿ ಅಂದರೂ ಅವರು ಬೇಡ ಅಂತ ಅಂದಿಲ್ಲ, ಎಲ್ಲದಕ್ಕೂ ಮಾಡಂತನ ನನಗೆ ಪ್ರೋತ್ಸಾಹ ಕೊಟ್ಟಾರ. ಒಳ್ಳೇದಿದ್ರೆ ಒಳ್ಳೇದು ಮಾಡು ಅಂತಾರೆ, ಕೆಟ್ಟದಿದ್ರೆ ಮಾಡೋಕೆ ಹೋಗ್ಬೇಡ ಅಂತ ಡೈರೆಕ್ಟಾಗಿ ಹೇಳ್ಬಿಡ್ತಾರೆ. ಸೊ ನೋಡಿರಿ ಇಷ್ಟೇ. ಇವಾಗ ಬಿಸ್ನೆಸ್ ಮಾಡೋಕ್ಕೂ ಸಹ ಅವ್ರ ಒಪಿನಿಯನ್ ತೊಗೊಂಡು ನಾನು ಸ್ಟಾರ್ಟ್ ಮಾಡೀನಿ. ಅದಕ್ಕೆ ಹೆಲ್ಪ್ ಮಾಡಿದ್ದು ನನ್ನ ಫ್ರೆಂಡ್. ಆ್ಯಕ್ಚುಲಿ ಇವಾಗ ಫೈನಾನ್ಷಿಯಲಿ ಭಾಳ ಅಂದ್ರೆ ಭಾಳ ನಾವು ಕೆಳಗೆ ಹೋಗ್ಬಿಟ್ಟೀವಿ, ಫೈನಾನ್ಷಿಯಲಿ ನಮ್ಗೆ ಭಾಳ ಪ್ರಾಬ್ಲಮ್ ಆಗೈತಿ. ಸೊ ನನ್ನ ಫ್ರೆಂಡಿದ್ದು ಹೆಲ್ಪ್ ತೊಗೊಂಡು ನಾನು, ಆಕಿನ ಹೆಸರು ಕಾವ್ಯ ಅಂತಂದು, ಆಕೆ ನಂಗೆ ಹೆಲ್ಪ್ ಮಾಡತ್ತಾಳ ಬಿಸ್ನೆಸ್ಗೆ. ಆಕೆಗೆ thank you so much. ಆಕೆ ವಿಡಿಯೋ ನೋಡ್ತಾಳೆ ಇಲ್ಲೋ ಗೊತ್ತಿಲ್ಲ, ಬಟ್ ಆಕೆ ನನ್ನ ಬೆಸ್ಟ್ ಫ್ರೆಂಡ್. ಆಕೆ ನಂಗೆ ಹೆಲ್ಪ್ ಮಾಡ್ಯಾಳ. ಆಕಿಂದ ಈ ಹೆಲ್ಪ್ ನಾನು ಯಾವತ್ತೂ ಮರೆಯಂಗಿಲ್ಲ. ಈ ಬಿಸ್ನೆಸ್ನ ನಾನು ಒಂದು ಚಲೋ ಮಟ್ಟಿಗೆ ತೊಗೊಂಡು ಹೋಗ್ಬೇಕಂತನ ಅಂದ್ಕೊಂಡೇನಿ. ಸೊ ಓಕೆ, ಆಕೆಗೆ ಎಷ್ಟು thanks ಹೇಳಿದ್ರು ಸಾಯಂಗಿಲ್ಲ. Thank you so much Kavya. Next ಮತ್ತೇನು ಹೇಳಬೇಕು ಅಂದ್ರೆ, ನಾಳೆ ಅದು ಯಾವಾಗ ನನಗೆ ನನ್ನ ಐಟಮ್ ನನ್ನ ಕೈಗೆ ಬಂದು ಸೇರ್ತೈತಿ, ಯಾವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ನಾನು ವೇಟ್ ಮಾಡತ್ತೀನಿ. ನಾಳೆ ಅದು ಬರ್ತೈತಿ, ಅರೈವ್ ಆಗ್ತೈತಿ. ಸೊ ಅವಾಗ ವಿಡಿಯೋ ಮಾಡ್ತೀನಿ, ನೋಡಿರಿ, ಸಪೋರ್ಟ್ ಮಾಡಿರಿ, ಓಕೆನಾ? ಮತ್ತು ನಾವು ಏನೇ ಒಂದು ವರ್ಕ್ ಮಾಡುವಾಗೂ ಮಾಡ್ಕೋಬೇಕು ಅಂತಂದ್ರೂ ಸ್ಟ್ರಾಂಗ್ ಆಗಿರಬೇಕು, ನಮ್ಮ ಮೈಂಡ್ ಸೆಟ್ ಸ್ಟ್ರಾಂಗ್ ಆಗಿರಬೇಕು. ನನ್ಗದು ಮಾಡೋಕೆ ಇಂಟ್ರೆಸ್ಟ್ ಐತಿ ಅಂದ್ರೆ ಅದನ್ನು ಹಿಂದೆ ಮುಂದೆ ನೋಡಬಾರ್ದು. ನಮ್ಮ ಮನ್ಸಿಗೆ ಅನಿಸ್ತೈತೆ, ನಾವು ನನ್ನ ಕೈಲಿ ಆಗುತ್ತೆ ಇದು ಅನ್ನೋದಾದರೆ ಮಾಡೇ ಬಿಡಬೇಕು. ರಿಸ್ಕ್ ತೊಗೋಬೇಕು ಜೀವನದಾಗ. ರಿಸ್ಕ್ ತೊಗೊಂಡಾಗ ಮಾತ್ರ ನಾವು ಆ ಜರ್ನಿ ಒಳಗೆ ಸಕ್ಸಸ್ ಆಗಕ್ಕೆ ಸಾಧ್ಯ ಆಗ್ತೈತಿ, ಇಲ್ಲ ಅಂದ್ರೆ ಇಲ್ಲ. ಸೊ ನಾನು ಈ ರೀತಿ ರಿಸ್ಕ್ ತೊಗೊಂಡು ತೊಗೊಂಡು ಒಂದೊಂದು ಸತಿ ಲಾಸ್ನು ಮಾಡ್ಕೊಂಡೀನಿ. ಒಂದೊಂದು ಸತಿ ಏನದು ಒಳ್ಳೇದು ಆಗೈತಿ, ವಿನ್ನೂ ಆಗೀನಿ. ಬಟ್ ಈ ಸತಿ ಒಂದು ದೊಡ್ಡ ರಿಸ್ಕ್ ತೊಗೊಳತ್ತೀನಿ. ಗೊತ್ತಿಲ್ಲ, ರಿಸ್ಕ್ ತೊಗೊಂಡೀನಿ ಅಂದಮೇಲೆ ಅದನ್ನು ನಿಭಾಯಿಸ್ಕೊಂಡು ಹೋಗ್ತೀನಿ, ಅದ್ರೊಳಗೆ ವಿನ್ ಆಗೇ ಆಗ್ತೀನಿ. It's my challenge. Okay friends, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ. ಅಲ್ಲಿವರೆಗೂ take care, bye bye, love you all. ಮತ್ತು ನೆಕ್ಸ್ಟ್ ವಿಡಿಯೋ ಮಿಸ್ ಮಾಡೋಕೆ ಹೋಗಬೇಡ್ರಿ. ಈ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದುಡ್ಡು ಕಟ್ ಆಗಂಗಿಲ್ಲ. ಮತ್ತು ನಿಮ್ಮ ಒಪಿನಿಯನ್ಸ್ನ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಓಕೆನಾ? ಬಾಯ್.